ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 80. ಎಷ್ಟೋ ಹೊತ್ತಿನ ನಂತರ ಅವನ ಕ್ಯಾಬಿನ್ಗೆ ಆಫೀಸ್ ಬಾಯ್ ಬಂದು ಸರ್ ಬ್ಲ್ಯಾಕ್ ಕಾಫಿ ಅಂತ ಅಂದಾಗಲೇ ಅವನು ವಾಸ್ತವಕ್ಕೆ ಬಂದಿದ್ದು. ನಂತರ ಆಫೀಸಿನ ಕೆಲಸದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡ ದುಷ್ಯಂತ್. ಮನೆಗೆ ಬಂದ ದುಷ್ಯಂತ್ ಫ್ರೆಶ್ ಅಪ್ ಆಗಿ ಡೈನಿಂಗ್ ಟೇಬಲ್ ಹತ್ರ ಊಟಕ್ಕೆ ಅಂತ ಬಂದಾಗ ಅವನಮ್ಮ ಗುಣಶೀಲ ಅವರು ಧೃತಿ ಬಗ್ಗೆ ಏನಾದರೂ ಗೊತ್ತಾಯ್ತಾ ಅಂತ ಕೇಳಿದ್ರು. ಮಾಮ್, ಇದೇ ಪ್ರಶ್ನೆನ ಇನ್ನೂ ಎಷ್ಟು ದಿನ ಅಂತ ಕೇಳ್ತೀರಾ? ಅವಳನ್ನು ಬೆಂಗಳೂರಿನ ಮೂಲೆ ಮೂಲೆಯಲ್ಲೂ ಹುಡುಕಿದ್ದೀನಿ, ಅಷ್ಟೇ ಅಲ್ಲ ಹಂಪಿಯಲ್ಲೂ ಹುಡುಕಿಸಿದ್ದೀನಿ. ಅವರು ಸರಿಯಾಗಿ ಹುಡುಕಿರೋದಿಲ್ಲ ಅಂತ 15 ದಿನ, ಎಷ್ಟು ಹೇಳಿ, ಬರೋಬ್ಬರಿ 15 ದಿನ ಕಾಲ ನಾನು ಹಂಪಿಯಲ್ಲಿದ್ದು ಅವಳನ್ನು ಹುಡುಕಿದ್ದೀನಿ ಕೂಡ. ಆದರೆ ಏನು ಪ್ರಯೋಜನ, ಅವಳ ಸುಳಿವು ಮಾತ್ರ ಸಿಗಲೇ ಇಲ್ಲ ಮಾಮ್. ಅವಳು ಈ ಮನೆಯಲ್ಲಿ ಇದ್ದ 6 ತಿಂಗಳು ನಾನು ಅವಳನ್ನು ಕಾಲಿನ ಕಸಕ್ಕಿಂತಲೂ ನೋಡಿದ್ದಕ್ಕೆ ನನಗೆ ಸರಿಯಾದ ಪಾಠವನ್ನೇ ಕಲಿಸಿ ಹೋಗಿದ್ದಾಳೆ ಮಾಮ್. ನಾನಿನ್ನು ಜೀವಂತವಾಗಿದ್ದೀನಿ ಅಂತಂದರೆ ಅದು ಕೂಡ ಅವಳು ಮಾಡ್ತಾ ಇರೋ ಪೂಜೆ ಪುನಸ್ಕಾರಗಳ ಫಲ ಅಮ್ಮ. ಅವಳು ಎಲ್ಲಿದ್ದಾಳೋ ಗೊತ್ತಿಲ್ಲ, ಆದರೆ ಅವಳು ಮಾತ್ರ ಬದುಕಿರೋದು ಸತ್ಯ ಅಮ್ಮ. ಅವಳು ಬದುಕಿರೋದಕ್ಕೆ ನಾನೇ ಜೀವಂತ ಉದಾಹರಣೆ ಅಮ್ಮ ಅಂತ ದುಷ್ಯಂತ್ ಊಟದ ತಟ್ಟೆಯಲ್ಲೇ ಕೈ ತೊಳ್ಕೊಂಡು ತನ್ನ ರೂಮ್ ಸೇರ್ಕೊಂಡ. ಧೃತಿ, ಅಂತೂ ಇಂತೂ ನೀನು ಟಾಪ್ ಯೂನಿವರ್ಸಿಟಿಲಿ ನಿನ್ನ ಇಂಜಿನಿಯರಿಂಗ್ ಮುಗಿಸ್ದೆ ಅಲ್ವಾ? ಇಲ್ಲೇ ನಿನಗೆ ಒಳ್ಳೆ ಆಪರ್ಚುನಿಟಿ ಇದೆ ಅಲ್ವಾ? ಮತ್ತ್ಯಾಕೆ ವಾಪಸ್ ಇಂಡಿಯಾಗೆ ಹೋಗೋ ಪ್ಲ್ಯಾನ್ ಮಾಡ್ತಾ ಇದೀಯಾ ಕೇಳಿದ್ರು ಅವಳ ಫ್ರೆಂಡ್ಸ್. ತಪ್ಪು ಫ್ರೆಂಡ್ಸ್, ನೀವು ಮಾತಾಡ್ತಾ ಇರೋದು ನಿಮಗೆ ಸರಿ ಕಾಣಿಸ್ತಾ ಇದೆಯಾ ಹೇಳಿ? ನಾವು ಹತ್ತೋವರೆಗೂ ಏಣಿ ಸಹಾಯ ಪಡ್ಕೊಂಡು ನಂತರ ಅದನ್ನು ಒದೆಯೋದು ತುಂಬ ದೊಡ್ಡ ತಪ್ಪು. ನನ್ನನ್ನು ಕೀಳಾಗಿ ಕಂಡು ನನಗೆ ಹಳ್ಳಿ ಗುಗ್ಗು, ಪ್ರಯೋಜನಕ್ಕೆ ಬಾರದೇ ಇರೋಳು, ಕೇರ್ಟೇಕರಾಗೇ ನೀನಿರೋದಕ್ಕೆ ಲಾಯಕ್ಕು ಅಂತ ಅಂದೋರಿಗೆ ನಾನು ಮತ್ತಷ್ಟು ಚೆನ್ನಾಗಿ ಬಾಳಿ ಬದುಕಿ ತೋರಿಸ್ಬೇಕು ಅಂತ ನಾನು ಇಷ್ಟೆಲ್ಲ ಕಷ್ಟಪಟ್ಟಿದ್ದು ಅದು ನಿಮ್ಮಿಂದ ಸಾಧ್ಯ ಆಯಿತು. ಈಗ ನನಗೆ ಇಂಡಿಯಾದಲ್ಲಿ ಸಿಗೋದಕ್ಕಿಂತ 4 ಪಟ್ಟು ಜಾಸ್ತಿ ಸಂಬಳ ಸಿಗುವ ಕೆಲಸ ಸಿಕ್ಕರೂ ಕೂಡ ನನಗೆ ಅದು ಬೇಡ, ನಾನು ವಾಪಸ್ ನನ್ನ ದೇಶಕ್ಕೆ ಹೋಗಲೇಬೇಕು ಅಂತ ದೃಢವಾಗಿ ಹೇಳಿದ್ಲು. ಇಷ್ಟೆಲ್ಲ ಸಂಭಾಷಣೆ ಇಂಗ್ಲೀಷಲ್ಲೇ ನಡೆದಿದೆ, ಯಾಕಂದರೆ ಧೃತಿ ಈಗ ಭಾರತದಲ್ಲಿ ಇಲ್ಲ, ಹಾಗಾಗಿ. ಓಕೆ ಧೃತಿ, ನಿನ್ನಿಷ್ಟ, ಹಾಗಾದರೆ ಯಾವಾಗ ಇಂಡಿಯಾಗೆ ಹೋಗೋ ಪ್ಲ್ಯಾನ್ ಮಾಡಿದ್ದೀಯಾ ಕೇಳಿದ್ರು ಅವಳ ಫ್ರೆಂಡ್ಸ್. ಆದಷ್ಟು ಬೇಗ ಹೋಗ್ತೀನಿ, ಇನ್ನು ಒಂದು ವಾರದಲ್ಲಿ ಟಿಕೆಟ್ ಬುಕ್ ಮಾಡಿ ಹೇಳಿದ್ಲು ಧೃತಿ. ಸರಿ ಅಂತ ಅವಳ ಫ್ರೆಂಡ್ಸ್ ಒಪ್ಕೊಂಡ್ರು.
ತನ್ನ ರೂಮ್ ಸೇರಿದ್ದ ದುಷ್ಯಂತ್ ಅವನ ಮುಂದೆ ಇದ್ದ ಧೃತಿಯ ದೊಡ್ಡ ಫೋಟೋನ ನೋಡುತ್ತಾ ಆರಾಮ್ ಚೇರ್ ಮೇಲೆ ಕೂತು ಅವಳನ್ನೇ ಕಣ್ಣು ತುಂಬ್ಕೋತಾ ಇದ್ದ. ನೋಡುದ್ಯಾ ಧೃತಿ, ನನಗೆ ನಿನ್ನ ಬಿಟ್ಟು ಇರೋಕೆ ಆಗ್ತಾ ಇಲ್ಲ ಕಣೆ. ಆದಷ್ಟು ಬೇಗ ನನ್ನ ಎದುರುಗಡೆ ಬಾ ಧೃತಿ. ನನಗೆ ನಿನ್ನ ಮೇಲಿರೋದು ಬರೀ ದ್ವೇಷ ಅಂತ ನಾನು ಅಂದ್ಕೊಂಡಿದ್ದೆ, ಆದರೆ ನನಗೆ ನಿನ್ನ ಮೇಲಿರೋದು ಅತಿಯಾದ ಪ್ರೀತಿ ಅಂತ ತಿಳಿದುಕೊಳ್ಳೋದ್ರಲ್ಲಿ ಸೋತು ಹೋದೆ ಧೃತಿ. ನೀನು ಮನೆ ಬಿಟ್ಟು ವಾಪಸ್ ಹೋದ ಮೇಲೂ ಆ ದೇವರು ನನಗೆ ಮತ್ತೊಂದು ಚಾನ್ಸ್ ಕೊಟ್ಟು ನಿನ್ನನ್ನು ನನ್ನ ಹತ್ರ ಕಳಿಸ್ದ. ಆದರೆ ನನ್ನ ನತದೃಷ್ಟ ಹಣೆ ಬರಹಕ್ಕೆ ನಿನಗೆ ಬಾಯಿಗೆ ಬಂದ ಹಾಗೆ ಮಾತಾಡಿ ನಿನ್ನ ಪೂಜೆ ಪುನಸ್ಕಾರಗಳಿಗೆ ಮಾಡಿದ ಸೇವೆಗೆ ಬೆಲೆ ಕಟ್ಟಿ ಬ್ಲ್ಯಾಂಕ್ ಚೆಕ್ ಕೊಡೋಕೆ ಬಂದ ದಡ್ಡ ಕಣೆ ನಾನು. ಆದರೆ ನೀನು ಆ ದಿನ ಕಾರಿಂದ ಇಳಿದು ಅಳುತ್ತಾ ಹೋದಾಗಲೂ ನನಗೆ ತಿಳಿಲೇ ಇಲ್ಲ ನನಗೆ ನಿನ್ನ ಮೇಲಿರೋದು ಪ್ರೀತಿ ಅಂತ. ಬದಲಾಗಿ ನನ್ನ ಶ್ರೀಮಂತಿಕೆ ಅನುಭವಿಸೋದಕ್ಕೆ ನೀನು ಮಾಡ್ತಾ ಇರೋ ಸಂಚು ಅಂತ ಅಂದುಕೊಂಡ ಶತಮೂರ್ಖ ನಾನು. ಆದರೂ ಆ ದಿನ ನನ್ನ ಮನಸ್ಸು ಬೇಸರದಲ್ಲೇ ಇತ್ತು. ಅದನ್ನು ಕೂಡ ನಾನು ಗುರುತಿಸುವಲ್ಲಿ ಸೋತ್ ಹೋದೆ ಅಂತ ಬಿಕ್ಕಿ ಬಿಕ್ಕಿ ಅಳೋಕೆ ಶುರು ಮಾಡ್ದ ದುಷ್ಯಂತ್.
ದುಷ್ಯಂತ್ ತನ್ನ ರೂಮ್ ಅಂತ ಹೇಳಿರೋದು ಈಗ ಧೃತಿ ರೂಮ್ಗೆ. ಯಾಕಂದರೆ ಧೃತಿಯ ಮೇಲೆ ಅವನಿಗೆ ಇರೋದು ಪ್ರೀತಿ ಅಂತ ಅವನು ಅರಿತುಕೊಂಡಾಗಿಂದಾಗಿಂದಲೂ ಅವಳ ರೂಮಲ್ಲೇ ಉಳಿತಾ ಇದ್ದ. ಅವಳ ನೆನಪಲ್ಲೇ ಜೀವನ ಸವೆಸಿದ್ರೂ ಪರವಾಗಿಲ್ಲ, ನನ್ನ ಜೀವನಕ್ಕೆ ಬೇರೆ ಹೆಣ್ಣಿನ ಪ್ರವೇಶ ಇಲ್ಲ ಅಂತ ಅವಳ ರೂಮಲ್ಲಿ ಅವಳದೇ ಫೋಟೋವನ್ನು ದೊಡ್ಡದಾಗಿ ಮಾಡಿಸಿ ಹಾಕ್ಕೊಂಡಿದ್ದಾನೆ. ಅದು ಅಲ್ಲದೆ ಅವಳ ಸಣ್ಣ ಸಣ್ಣ ಫೋಟೋಗಳನ್ನು ಕೂಡ ರೂಮಿನ ತುಂಬೆಲ್ಲ ಹಾಕ್ಕೊಂಡಿದ್ದಾನೆ.
ಇದಕ್ಕೆಲ್ಲ ಮುಖ್ಯ ಕಾರಣ ದುಷ್ಯಂತ್ಗೆ ಆ ದಿನ ಬೀಳ್ತಾ ಇದ್ದ ಬೆಳಗಿನ ಜಾವದ ಕನಸು. ಅದೇನಂತ ಮುಂದೆ ಹೇಳ್ತೀನಿ. ರೀ, ಧೃತಿ ಬಗ್ಗೆ ಏನಾದರೂ ಗೊತ್ತಾಯ್ತಾ? 3 ವರ್ಷದ ಹಿಂದೆ ಅವಳು ಟಾಪರ್ ಬಂದಿದ್ದಾಳೆ ಅಂತ ಹೋಟೆಲ್ನಲ್ಲಿ ಟ್ರೀಟ್ ಕೊಟ್ಟಿದ್ದೇ ಕೊನೆ. ಅದೆಲ್ಲ ನಡೆದ ಮೇಲೆ ಅವಳು ನಮ್ಮ ಕಣ್ಣಿಗೆ ಕಾಣಿಸ್ಲೇ ಇಲ್ಲ. ನಮ್ಮ ಕಂಪನಿ ಕಡೆಯಿಂದ ಪ್ರತಿ ವರ್ಷವೂ ಒಳ್ಳೆ ಭವಿಷ್ಯ ಇರೋ ಮಕ್ಕಳಿಗೆ ಸ್ಕಾಲರ್ಶಿಪ್ ಮೂಲಕ ಸಹಾಯ ಮಾಡೋ ಹಾಗೆ ಅವಳಿಗೂ ಓದೋಕೆ ಅನುಕೂಲ ಮಾಡಿಕೊಟ್ಟು ನಮ್ಮ ಕಣ್ಮುಂದೆನೇ ಇರೋ ಥರ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಅವಳು ಬೇಡ ಅಂತನೂ ಕೂಡ ಹೇಳಲಿಲ್ಲ, ಸರಿ ಅಂತ ಒಪ್ಕೊಳ್ಳಿಲ್ಲ. ಬದಲಾಗಿ ನಮ್ಮೆಲ್ಲರಿಂದಲೂ ದೂರ ಹೋಗಿದ್ದಾಳೆ ರೀ. ಆದರೆ ದುಷ್ಯಂತ್ನನ್ನು ನೋಡೋಕ್ಕಾಗ್ತಾ ಇಲ್ಲ ರೀ. ಅವಳು ಈ ಮನೆಯಲ್ಲಿ ಇದ್ದಿದ್ದು ಕೇವಲ 6 ತಿಂಗಳು ಮಾತ್ರನೇ. ಆದರೆ ಅವಳು ಬಿಟ್ಟು ಹೋದ 6 ತಿಂಗಳ ನಂತರ ದುಷ್ಯಂತ್ಗೆ ಅವಳ ಮೇಲೆ ಇರೋದು ದ್ವೇಷ ಅಲ್ಲ, ಪ್ರೀತಿ ಅಂತ ತಿಳಿದು ವರ್ಷಗಳಿಂದ ಅವಳ ನೆನಪಿನಲ್ಲೇ ಕೊರಗ್ತಾ ಇದ್ದಾನೆ ಕಣ್ರಿ. ದುರಹಂಕಾರದ ಶ್ರೀಮಂತಿಕೆಯಲ್ಲಿ ಬೆಳೆದಿದ್ದ ನಮ್ಮ ಮಗ ಇವತ್ತು ಧೃತಿಯ ನೆನಪಲ್ಲಿ ಕಳೆದು ಹೋಗಿದ್ದಾನೆ. ಆಗೆಲ್ಲ ಅವನು ಯಾಕಿಷ್ಟು ದುರಹಂಕಾರಿಯಾಗಿದ್ದಾನೆ, ಅವನ ದುರಹಂಕಾರಕ್ಕೆ ಕೊನೆಯೇ ಇಲ್ವಾ ಅಂತ ನಾವು ಕೂಡ ಅಷ್ಟೇ ಯೋಚನೆ ಮಾಡಿದ್ವಿ. ಈಗ ಅವನಿರೋ ಸ್ಥಿತಿ ನೋಡಿದ್ರೆ ಅವನು ಮೊದಲಿನ ಥರ ಆದರೆ ಸಾಕು ಅಂತ ಅನ್ಕೋತಿದ್ದೀನಿ ಕಣ್ರಿ ಅಂತ ಕಣ್ಣೀರು ಹಾಕಿದ್ರು ಗುಣಶೀಲ ಅವರು. ಕೊನೆಗೂ ಧೃತಿ ಭಾರತಕ್ಕೆ ಬಂದ್ಲು. ಫ್ಲೈಟ್ನಲ್ಲಿ ಬೆಂಗಳೂರಿಗೆ ಬಂದಿಳಿದೋಳು ಮೊದಲು ತನ್ನ ತಾಯಿನಾಡನ್ನು ಮುಟ್ಟಿ ನಮಸ್ಕರಿಸಿದ್ಲು. ನನ್ನ ಜನ್ಮನಾಡು ಅಂತ ಒಮ್ಮೆ ಭಾವುಕಳಾದ್ಲು. ತನ್ನ ಭಾವನೆಯನ್ನು ಕಂಟ್ರೋಲ್ ಮಾಡಿಕೊಂಡೋಳು ಟ್ಯಾಕ್ಸಿ ಮಾಡಿಕೊಂಡು ತನಗೆ ಅಂತ ಕೊಟ್ಟಿರೋ ಫ್ಲ್ಯಾಟ್ ಕಡೆ ಹೊರಟ್ಲು. ಏರ್ಪೋರ್ಟ್ನಿಂದ ಅವಳು ಅವಳ ಫ್ಲ್ಯಾಟ್ಗೆ ಹೋಗೋಕೆ ಸುಮಾರು 2 ಗಂಟೆಗಳ ಕಾಲ ಸಮಯ ಹಿಡಿತಾ ಇತ್ತು. ವಿಂಡೋಗೆ ತಲೆ ಒರಗಿಸಿ ಕೂತೋಳ್ಗೆ ತನ್ನ ಮೊದಲನೇ ವರ್ಷದ ಇಂಜಿನಿಯರಿಂಗ್ ಮುಗಿದ ನಂತರ ಅವಳ ಬದಲಾದ ಬದುಕನ್ನು ಮೆಲುಕು ಹಾಕುತ್ತಾ ಹಾಗೇ ನಿದ್ದೆಗೆ ಜಾರಿದ್ಲು. ಮೇಡಮ್, ನಿಮ್ಮ ಅಡ್ರೆಸ್ ಬಂತು ಅಂತ ಎಚ್ಚರಿಸಿದಾಗಲೇ ಧೃತಿಗೆ ಎಚ್ಚರ ಆಗಿದ್ದು. Thanks ಅಣ್ಣ, ನಿಮ್ಮ ಕಾರಲ್ಲಿ ತುಂಬ ಚೆನ್ನಾಗಿ ನಿದ್ದೆ ಬಂತು ಅಂತ ಹೇಳ್ದೋಳು ದುಡ್ಡನ್ನು ಕೊಟ್ಟು ಅವಳ ಫ್ಲ್ಯಾಟ್ಗೆ ಹೋದ್ಲು. ಧೃತಿಗೆ ಅಂತ ಕೊಟ್ಟ ಫ್ಲ್ಯಾಟ್ನಲ್ಲಿ ಯಾವುದೇ ವಸ್ತುಗಳನ್ನು ತೆಗೆದುಕೊಳ್ಳೋ ಅವಶ್ಯಕತೆ ಇರಲಿಲ್ಲ. ಯಾಕಂದರೆ ಆ ಫ್ಲ್ಯಾಟ್ ಫುಲ್ಲಿ ಫರ್ನಿಶ್ಡ್ ಆಗಿತ್ತು. ಮನೆಗೆ ಬಂದವಳೇ ಎಲ್ಲೆಲ್ಲಿ ಏನೇನಿದೆ ಅಂತ ತಿಳ್ಕೊಂಡು ವಾಶ್ರೂಮ್ ಹೊಕ್ಕಿದ್ಲು. ಸ್ನಾನ ಮುಗಿಸಿ ಬಂದೋಳು ದೇವರ ಮುಂದೆ ದೀಪ ಹಚ್ಚಿ, ಅಪ್ಪ ಶಿವಪ್ಪ, ನಾನು ಬೆಂಗಳೂರಿಂದ ಹೋಗೋವಾಗ ಭಾರದ ಮನಸ್ಸಲ್ಲಿ ನನ್ನ ಅತ್ತೆ ಮಾವನಿಗೆ ಮತ್ತೊಮ್ಮೆ ಮೋಸ ಮಾಡಿ ಹೋದೆ. ಆದರೆ ನಾನು ಅವರಂದ್ಕೊಂಡಂತೆ ಚೆನ್ನಾಗಿ ಓದಿ ಕಾಲೇಜಿನ ಟಾಪ್ ಸ್ಟೂಡೆಂಟ್ ಆಗಿದ್ದೆ ಮತ್ತು ಒಳ್ಳೆ ಕಂಪನಿಯಲ್ಲಿ ಕೆಲಸ ಕೂಡ ಗಿಟ್ಟಿಸ್ಕೊಂಡಿದ್ದೀನಿ. ಅದರ ಪರಿಣಾಮವೇ ನಾನು ಈಗ ಉಳ್ಕೊಂಡಿರೋ ಮನೆ. ನಾನು ಈಗ ಕೆಲಸಕ್ಕೆ ಹೋಗಬೇಕಾದ ಕಂಪನಿಯವರು ನನಗೆ ಈ ಮನೆಯನ್ನು ಕೊಟ್ಟಿದ್ದಾರೆ. ನನ್ನ ಕೆಲಸಕ್ಕೆ ಯಾವುದೇ ರೀತಿಯ ಕೆಟ್ಟ ಕಣ್ಣು ಬೀಳದೆ ಇರೋ ಹಾಗೆ ನೋಡ್ಕೋ ತಂದೆ. ನನಗೆ ನನ್ನೋರು ಅಂತ ಇರೋದು ನೀವೊಬ್ಬನೇ. ಕಷ್ಟಗಳನ್ನು ಕೊಡು, ಬೇಡ ಅನ್ನೋದಿಲ್ಲ, ಆದರೆ ಅದನ್ನು ಎದುರಿಸೋ ಸಾಮರ್ಥ್ಯವನ್ನು ನನಗೆ ಕೊಡು. ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ ಶಿವಪ್ಪ, ನಾನು ಯಾವಾಗಲೂ ಕೇಳೋ ಹಾಗೆ ನನ್ನ ಗಂಡನ ಆಯಸ್ಸು ಆರೋಗ್ಯ ಗಟ್ಟಿ ಮಾಡು ಅಂತ ಬೇಡ್ಕೊಂಡೋಳು ದೇವರ ಮುಂದೆ ತುಪ್ಪದ ದೀಪ ಹಚ್ಚಿದ್ಲು. ದುಷ್ಯಂತ್ಗೆ ಧೃತಿ ಏನೂ ಅಲ್ಲದೆ ಇರ್ಬೋದು, ಆದರೆ ಧೃತಿ ಯಾವತ್ತಿಗೂ ದುಷ್ಯಂತ್ನನ್ನು ತನ್ನ ಗಂಡ ಅಂದ್ಕೊಂಡೇ ಬದುಕ್ತಾ ಇರೋದು. ಅಕಸ್ಮಾತ್ ಈಗ ಬದಲಾಗಿರೋ ದುಷ್ಯಂತ್ನನ್ನು ಅವಳು ಒಪ್ಕೊಂಡ್ರೆ ಅವಳ ಬಾಳು ಸುಖವಾಗಿರುತ್ತೆ. ಆದರೆ ಎಲ್ಲವೂ ನಾವಂದುಕೊಂಡಂತೆ ಆಗಬೇಕಲ್ಲ, ವಿಧಿಯಾಟನೇ ಬೇರೆ ಇರುತ್ತೆ ಅಲ್ವಾ?
ಮಾರನೇ ದಿನ ಬೆಳಗ್ಗೆ ಬೇಗ ಎದ್ದ ಧೃತಿ ಮನೆಯ ಕೆಲಸಗಳನ್ನೆಲ್ಲ ಮಾಡಿ ಬೇಗ ಬೇಗ ರೆಡಿಯಾಗಿ ಆಫೀಸ್ ಕಡೆ ಹೊರಟ್ಲು. ಅವಳನ್ನು ಪಿಕ್ ಮಾಡೋಕೆ ಕಂಪನಿ ಕಡೆಯಿಂದಾನೇ ಕ್ಯಾಬ್ ಕೂಡ ಅರೇಂಜ್ ಆಗಿತ್ತು. ಕ್ಯಾಬ್ ಹತ್ತಿ ಆಫೀಸ್ ಕಡೆ ಹೋದೋಳು ಮೊದಲು ಅಲ್ಲಿನ ಸಿಇಒನನ್ನು ಭೇಟಿ ಮಾಡಿದ್ಲು. ಅವರ ಹೆಸರು Vaibhav Deshpande. Sir, good morning ಅಂತ ನಗುತ್ತಾ ವಿಶ್ ಮಾಡಿದ್ಲು ಧೃತಿ. ವೈಭವ್ ಕೂಡ ಅವಳನ್ನು ನೋಡಿ ಮರು ವಿಶ್ ಮಾಡಿ ಅವನ ಮುಂದಿನ ಸೀಟಲ್ಲಿ ಕೂರಕ್ಕೆ ಹೇಳ್ದ. ಸೊ ಮಿಸ್ ಧೃತಿ, ನಮ್ಮ ಸಾಫ್ಟ್ವೇರ್ ಕಂಪ್ನಿ ನೀವು ಓದಿದ ಸಿಡ್ನಿಯಲ್ಲಿಯೂ ಇತ್ತು. ಹಾಗೆ ಸಂಬಳ ಕೂಡ ಇಂಡಿಯಾದ ಕರೆನ್ಸಿಗಿಂತ 2 ಪಟ್ಟು ಹೆಚ್ಚು ಅಲ್ವಾ? ಆದರೂ ಇಲ್ಲಿಗೆ ಬರೋಕೆ ಕಾರಣ ತಿಳ್ಕೊಬೋದಾ? ಕೇಳ್ದ ವೈಭವ್. ನಸುನಕ್ಕ ಧೃತಿ, ನೀವು ಹೇಳಿದ್ದು ನಿಜ ಸರ್, ಆದರೆ ನಾನು ಯಾವತ್ತೂ ಅಲ್ಲಿಯೇ ಸೆಟಲ್ ಆಗಬೇಕು ಅಂತ ಯೋಚಿಸಿದೋಳೆ ಅಲ್ಲ. ನನಗೆ ನನ್ನ ಭಾರತ ದೇಶವೇ ಮುಖ್ಯ. ಹಾಗಾಗಿ ಕಡಿಮೆ ಸಂಬಳ ಸಿಕ್ಕರೂ ಪರವಾಗಿಲ್ಲ, ಇಂಡಿಯಾಗೆ ಬಂದು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡು ಬಂದೆ ಹೇಳಿದ್ಲು ಧೃತಿ. ನಿಮ್ಮ ಆಲೋಚನೆಗೆ ನನ್ನ ಹ್ಯಾಟ್ಸ್ ಆಫ್ ಧೃತಿ. ನಿಮ್ಮಂತೆ ನಮ್ಮ ದೇಶವನ್ನು ಬಿಟ್ಟು ಬೇರೆ ದೇಶಕ್ಕೆ ಹೋಗಿ ದುಡಿಯುವವರಿಗೆ ನೀವು ಒಳ್ಳೆ ಮಾದರಿ. ಹಾಗೆ ಓದಿಗೆ ತಕ್ಕಂತೆ ನಮ್ಮ ದೇಶದಲ್ಲಿ ಬೆಲೆ ಸಿಗೋ ಥರ ಆಗಲಿ. ಆಗಲಾದರೂ ನಮ್ಮ ದೇಶ ತೊರೆದು ಬೇರೆ ದೇಶಕ್ಕೆ ಹೋಗುವವರ ಸಂಖ್ಯೆ ಕಡಿಮೆಯಾಗಲಿ ಅಂತ ಹೇಳ್ದ ವೈಭವ್. ಸರಿ, ಈಗ ವಿಷಯಕ್ಕೆ ಬರೋಣ ಧೃತಿ. ನಮ್ಮ ಸಾಫ್ಟ್ವೇರ್ ಕಂಪ್ನಿಯಲ್ಲಿ ನಿಮ್ಮ ಕೆಲಸ ಮೊದಲೇ ಹೇಳಿದಂತೆ ಸೀನಿಯರ್ ಮ್ಯಾನೇಜರ್. ನೀವು ಬಂದ ನಂತರವೇ ನಾವು ಒಂದು ಕಂಪನಿ ಜೊತೆ ಟೈಅಪ್ ಮಾಡಿಕೊಂಡು ಹೊಸ ಪ್ರಾಜೆಕ್ಟನ್ನು ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ನಿಮ್ಮ ಮೊದಲ ಕೆಲಸ ಇದರಿಂದಲೇ ಆರಂಭ ಆಗಲಿ ಅಂತ ಹೇಳಿದ ವೈಭವ್ ಅವಳ ಕೈಗೆ ಒಂದು ಫೈಲ್ ಇಟ್ಟರು. ಫೈಲ್ ತೆಗೆದು ನೋಡಿದ ಧೃತಿಗೆ ಕಣ್ಣು ಮಂಜಾದಂತೆ ಅನುಭವ ಆಯಿತು. ರಾಜ್‌ವಂಶಿ ಗ್ರೂಪ್ ಆಫ್ ಕಂಪನಿ ಅಂತ ಇತ್ತು. ಯಾರಿಂದ ದೂರ ಇರೋಕೆ ಪ್ರಯತ್ನಿಸ್ತಾ ಇದ್ಲೋ ಈಗ ಅವಳೇ ಅವರ ಹತ್ರ ಹೋಗೋ ಪ್ರಸಂಗ ಬಂದಿದೆ. ಶಿವಪ್ಪ ಒಮ್ಮೆ ಮುಗುಳ್ನಕ್ಕು, ಕಷ್ಟ ಕೊಡು ಪರವಾಗಿಲ್ಲ, ಆದರೆ ಅದನ್ನು ಎದುರಿಸೋ ಸಾಮರ್ಥ್ಯ ಕೊಡು ಅಂದಿದ್ದಲ್ಲ, ತಗೋ ಕಷ್ಟ ಅಂತ ಹೇಳಿದ ಹಾಗಿತ್ತು ಅವಳ ಪರಿಸ್ಥಿತಿ. ಶಿವಪ್ಪ, ಕೊನೆಗೂ ಇಟ್ಟಲ್ಲ ಬಾಂಬು ಅಂತ ಅಂದ್ಕೊಂಡು ವೈಭವ್ ಕಡೆ ನೋಡಿ, ಸರ್, ಈ ಕಂಪ್ನಿಗೆ ಇವತ್ತೇ ಹೋಗಬೇಕಾ ಅಥವಾ ಅವರೇ ಇಲ್ಲಿಗೆ ಬರ್ತಾರಾ ಕೇಳಿದ್ಲು ಧೃತಿ. ಹೇಗಿದೆ ಟ್ವಿಸ್ಟ್? ದುಷ್ಯಂತ್ ಕೂಡ ಧೃತಿ ಬಗ್ಗೆ ಈಗ ಒಳ್ಳೆ ಅಭಿಪ್ರಾಯವನ್ನೇ ಇಟ್ಕೊಂಡಿದ್ದಾನೆ. ಆದರೆ ಧೃತಿಗೆ ಅದು ಗೊತ್ತಿಲ್ಲ. ಗೊತ್ತಾದರೂ ಅದನ್ನು ಅಷ್ಟು ಈಸಿಯಾಗಿ ನಂಬ್ತಾಳ ಧೃತಿ? ಎಲ್ಲದಕ್ಕೂ ಉತ್ತರ ಮುಂದಿನ ಸಂಚಿಕೆಗಳಲ್ಲಿ ಸಿಗುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಸ್ನೇಹಿತರೆ, ಕಥೆ ಹೇಗೆ ಬರ್ತಾ ಇದೆ ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ಲೈಕ್ ಕೊಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ.